ನಾನು ನಿಮ್ಮ ಕೃಪಾ. ಚೈತ್ರ ನವರಾತ್ರಿಯ ನಾಲ್ಕನೆಯ ದಿನದಲ್ಲಿ ನಾವು 30ನೇ ತಾರೀಕಿಂದ ಆರಂಭ ಆಗಿದೆ. ಇವತ್ತಿನ ಬಂದು ನಾವು ಭುವನೇಶ್ವರಿಯ ಸಾಧನೆ ಇದರ ವಿಚಾರವಾಗಿ ನಾನು ಕಥೆಯ ರೂಪದಲ್ಲಿ ಹೇಳ್ತಾ ಹೋಗ್ತೀನಿ. ಇದು ದಶಾಮಹಾವಿದ್ಯೆಯಲ್ಲಿ ಬರುವಂಥದ್ದು. ಸರ್ವಶಕ್ತಿಯು ಸ್ವರೂಪಿಣಿಯು ತ್ರಿಲೋಕ ಮಾತೆಯು ಶ್ರೀಚಕ್ರೇಶ್ವರಿಯು ಜಗದೀಶ್ವರಿಯು ಆದಂತಹ ಶ್ರೀ ದಕ್ಷಿಣನಾಗಕಾಳಿಕ ಅಮ್ಮನವರ ಪಾದಾರವಿಂದಗಳಿಗೆ ಸ್ಮರಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇವತ್ತು ಬಂದು ನಾನು ಹೇಳುವಂಥದ್ದು ಭುವನೇಶ್ವರಿಯ ಮಹಾತ್ಮೆ ಅಂತ ಹೇಳ್ಬಿಟ್ಟು, ಇಂತಹ ಒಂದು ಭುವನೇಶ್ವರಿಯ ಸಾಧನೆಯಿಂದ ನಾವು ಏನ್ ಪಡ್ಕೋಬಹುದು ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋಗೋಣ. ಈ ಭುವನೇಶ್ವರಿಯ ಸಾಧನೆ ಭಗವತಿ ಭುವನೇಶ್ವರಿ ಒಲಿದರೆ ಸಾಧಕನಿಗೆ ಭಾಗ್ಯದ ಬಾಗಿಲು ತೆರೆದಂತೆ, ಜೊತೆಗೆ ಹಲವಾರು ಜನರ ನೋವನ್ನು ನಿವಾರಣೆ ಮಾಡುವಂತಹ ಶಕ್ತಿಯು ಆ ಭುವನೇಶ್ವರಿಯು ಯಾವ ಸಾಧಕನು ಕೇಳ್ತಾನೆ, ಯಾರು ಸಾಧನೆಗೆ ಇಳಿತಾರೆ, ಖಂಡಿತವಾಗ್ಲೂ ಆ ತಾಯಿಯು ಕೊಡ್ತಾಳೆ ಅಂತ ಹೇಳ್ಬಿಟ್ಟು ದಶಾಮಹಾವಿದ್ಯೆಯಲ್ಲಿ ಹೇಳ್ತಾರೆ. ಸೊ ಇದು ಬಂದು ಇವತ್ತು ನಾಲ್ಕನೇ ಒಂದು ಅಧ್ಯಾಯವಾಗಿದೆ ಪ್ರಿಯ ವೀಕ್ಷಕರೇ. ಇಲ್ಲಿ ಭುವನೇಶ್ವರಿಯ ಮಹಾತ್ಮೆಯಲ್ಲಿ ಆ ತಾಯಿಯ ಒಂದು ಕವಚ ಸ್ತೋತ್ರ ಬರ್ತದೆ, ಹಾಗೆ ಆ ತಾಯಿಯ ಒಂದು ಪಾರಾಯಣ ಬರುತ್ತೆ, ತಾಯಿಯ ಮಂತ್ರಗಳು ಬರುತ್ತೆ, ತಾಯಿಯ ಒಂದು ಪೂಜಾ ವಿಧಿ ವಿಧಾನಗಳು ಸಮೇತ ಬರ್ತದೆ. ಹಾಗಾಗಿ ಪೂಜಾ ವಿಧಿ ವಿಧಾನಗಳು ಸಮೇತ ಇದರಲ್ಲಿ ಬರುತ್ತೆ. ಹಾಗೆ ಯಾರಾದ್ರೂ ಇದರ ಸಾಧನೆಯನ್ನು ಮಾಡಬೇಕು ಅಂತ ಇದ್ದಂತಹ ಸಂದರ್ಭದಲ್ಲಿ ಆ ದೇವಿಯ ಶತನಾಮ ಸ್ತೋತ್ರವು ಸಮೇತ ಬರುತ್ತೆ. ಅದರ ಜೊತೆಗೆ ಇದನ್ನ ಗುರುಮುಖೇನ ಕಲಿಯಿರಿ ಅಂತ ಹೇಳ್ತೀನಿ. ಹಾಗೆ ಆ ತಾಯಿಯ ಭುವನೇಶ್ವರಿಯ ಸಹಸ್ರ ಪಾರಾಯಣವು ಸಮೇತ ಇರುತ್ತೆ, ಸಹಸ್ರನಾಮ ಸ್ತೋತ್ರವು ಸಮೇತ ಇರುತ್ತೆ. ಹಾಗಾಗಿ ಯಾರಿಗಾದ್ರೂ ಇದನ್ನ ಸಾಧನೆ ಮಾಡಬೇಕು ಅಂತ ಇದ್ದಂತ ಸಂದರ್ಭದಲ್ಲಿ ಯಾರು ನಿಮಗೆ ದಶಮಹಾವಿದ್ಯೆಯನ್ನು ಕಲಿಸಿಕೊಡುವಂತಹ ಸಾಧಕರ ಹತ್ರನೇ ನೀವು ಆ ತಾಯಿಯ ಒಂದು ಸಾಧನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಆ ಒಂದು ಕಾರ್ಯಕ್ರಮವನ್ನ ಆರಂಭ ಮಾಡೋಣ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಕಾಳಿಕಾದೇವಿಯ ಮಹಾತ್ಮೆ ಹೇಳಿದೆ, ತಾರಾದೇವಿಯ ಮಹಾತ್ಮೆ ಹೇಳಿದೆ, ನಿನ್ನೆ ಷೋಡಶ ದೇವಿಯ ಮಹಾತ್ಮೆಯನ್ನು ಹೇಳಿದೆ, ಇವತ್ತು ಭುವನೇಶ್ವರಿಯ ಮಹಾತ್ಮೆ ಅಂತ ಹೇಳ್ಬಿಟ್ಟು ಯಾರ್ಯಾರು ಇವತ್ತು ಕನೆಕ್ಟ್ ಆಗಿದ್ದಾರೆ ಅವರೆಲ್ಲರಿಗೂ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯು, ಶ್ರೀಚಕ್ರಧಾತೆಯು, ಭುವನೇಶ್ವರಿಯು, ಕಾಳಿಕಾದೇವಿಯು, ಷೋಡಶ ದೇವಿ ಆಗಿರುವವಳ ಇವಳೆಲ್ಲರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಆ ತಾಯಿಯ ಒಂದು ಮಹಾತ್ಮೆಯನ್ನ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಎಲ್ಲವೂ ನಮಗೆ ಕಥೆಯ ರೂಪದಲ್ಲಿ ಕೊಟ್ಟಿದ್ದಾರೆ, ತುಂಬಾ ಅರ್ಥ ಆಗುವಂತೆ. ಒಂದು ದಿನ ಇಂದ್ರನು ತನ್ನ ಸಭೆಯನ್ನು ಕರೆದು ಅಲ್ಲಿ ಅನೇಕ ಯಕ್ಷರರು, ಕಿನ್ನರರು, ಕಿಂಪುರುಷರು, ನಾಗರು, ಋಷಿಗಳು ತುಂಬಿರುವಾಗ ತನ್ನ ಐಶ್ವರ್ಯವನ್ನು ತನ್ನ ಸುಕೃತದಿಂದ ಬಂದಿರುವಂತಹ ಕಾರಣ ಇದನ್ನ ಯಾರೂ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ, ಈ ಐಶ್ವರ್ಯ ಅತ್ಯಂತ ಸಂಪದವಾಗಿರೋದು ನನ್ನ ಹತ್ರನೇ ಇರೋದು ಅಂತ ಹೇಳಿ ಸಕಲ ಭೋಗಗಳನ್ನು ನನ್ನ ವಿನಃ ಇನ್ನು ಯಾರಿಗೂ ದಕ್ಕಲಾರದು ಅಂತ ಹೇಳಿ ಅವನು ಒಂದು ಅಹಂಕಾರವನ್ನು ಪಡ್ತಾ ಇರ್ತಾನೆ. ಹಾಗೂ ಈ ತರ ಸಂಪತ್ತು ಯಾರತ್ರನೂ ಇರಲಾರದೆಂದು ಸಭೆಯಲ್ಲಿ ಅಹಂಕಾರದಿಂದ ಎಲ್ಲರನ್ನು ಮರೆತು ಅವನು ಹೇಳ್ತಾ ಇರ್ತಾನೆ. ಆಗ ಸಭೆಯಲ್ಲಿದ್ದವರು ಎಲ್ಲರೂ ತಲೆ ತಗ್ಗಿಸ್ಕೋತಾರೆ. ಆದರೆ ಅತಿ ಕೋಪಿಷ್ಟರು, ಸಾಕ್ಷಾತ್ ಶಿವನ ಅಂಶ ಸಂಭೂತರಾದಂಥ ದೂರ್ವಾಸ ಮುನಿಗಳು ಇರ್ತಾರೆ. ಅವರಿಗೆ ತುಂಬಾ ರೋಷ ಉಂಟಾಗುತ್ತೆ, ತುಂಬಾ ಕೋಪವು ಸಮೇತ ಉಂಟಾಗುತ್ತೆ ಇವನ ಮೇಲೆ. ದುರಹಂಕಾರಿಯಾದಂತಹ ಇಂದ್ರನನ್ನು ಕುರಿತು, ದೇವೇಂದ್ರ, ನೀನು ಹೇಳಿದ ಮಾತು ಸತ್ಯ ನಿಜ, ಆದರೆ ನಿನ್ನಷ್ಟು ಅನುಭವಿಸುವವರು ಈ ಲೋಕದಲ್ಲಿ ಅಲ್ಲ, ಮೂರು ಲೋಕದಲ್ಲಿ ಯಾರೂ ಇರಲಾರರು. ಆದರೂ ನೀನು ಉದ್ದಟನದಿಂದ ಹಿರಿಯರ ಎದುರಿಗೆ ದುರಹಂಕಾರದಿಂದ ಆಡಿದ ಮಾತು ಸರಿಯಲ್ಲ. ನಿನ್ನ ಅಧಿಕಾರವು ನಾಶ ಆಗುವ ಕಾಲ ಬಂದಿದೆ, ಎಚ್ಚರವಿರಲಿ ಅಂತ ಹೇಳಿ ಶಾಪ ಕೊಟ್ಟು ಹೊರಟು ಹೋಗ್ತಾರೆ. ಇಲ್ಲಿ ಯಾವ ಮುನಿಗಳು ಅಂತ ನೀವು ಇನ್ನೊಂದ್ಸತಿ ನೆನಪಿಸ್ಬೇಕು ಅಂದ್ರೆ ದೂರ್ವಾಸ ಮುನಿಗಳು ಅಂತ ಹೇಳ್ತೀನಿ. ಹಾಗೆ ಅವರು ಮುನಿಗಳು ಶಾಪ ಕೊಟ್ಟು ಹೊರಟು ಹೋಗ್ತಾರೆ. ಇಂದ್ರನು ಒಂದು ಸೆಕೆಂಡು, ಒಂದು ಕ್ಷಣಕಾಲ ಯೋಚನೆಯನ್ನು ಮಾಡ್ತಾನೆ. ಆದರೂ ಧೈರ್ಯ ವಹಿಸಿ ರಾಜ್ಯಭಾರವನ್ನ ಮಾಡ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ಭೂಲೋಕದ ಅರಸರಾದಂತಹ ನಹುಷನು 1000 ವರ್ಷಗಳ ಕಾಲ ದಾನ ಧರ್ಮಗಳನ್ನೇ ಮಾಡಿ ಅಖಂಡ ಹೋಮ ಮಾಡಿದರ. ಇಲ್ಲಿ ಹೋಮದ ಅಖಂಡ ಅಂದ್ರೆ ಲೆಕ್ಕನೇ ಹಾಕಕ್ಕಾಗಲ್ಲ, ಅಖಂಡ ಹೋಮ ಮಾಡಿದ್ದರ ಫಲವಾಗಿ ಅಗ್ನಿದೇವರು, ರಾಜನೇ ನೀನು ಇಂದ್ರ ಪದವಿಯನ್ನು ಪಡೆಯುವನಂತಾಗು ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ಲೋಕದಲ್ಲಿ ವೃತಾಸುರ ಅಂತ ರಾಕ್ಷಸ ಇರ್ತಾನೆ. ಅವನ ಹಾವಳಿ ಹೆಚ್ಚಾಗಿ ಸತ್ಪುರುಷರನ್ನು ಬಾಧಿಸುತ್ತಾ ಅವನು ಧರ್ಮಕ್ಕೆ ಕಂಟಕನಾಗಿದ್ದಾನೆ. ಇದರಿಂದ ಬೇಸತ್ತ ದೇವತೆಗಳು ಇಂದ್ರನ ಮೊರೆ ಹೋಗ್ತಾರೆ. ಮೊದಲೇ ಇಂದ್ರನ ಅಹಂಕಾರಿಯಾಗಿದ್ದಂತಹ ಒಂದು ಇಂದ್ರನ ಅಹಂಕಾರವನ್ನ ತಗ್ಗಿಸ್ಬೇಕು ಅಂತ ಎಲ್ಲರಲ್ಲೂ ಒಂದು ಛಲ ಇರುತ್ತೆ. ಇಂದ್ರನು ವೃತ್ತಾಸಾರನ ಮೇಲೆ ದಂಡೆತ್ತಿ ಇಂದ್ರನೇ ಹೊಟ್ಟೋಗ್ತಾನೆ. ಅಂತಹ ಸಂದರ್ಭದಲ್ಲಿ ರಾಕ್ಷಸನ ಪ್ರಬಲ ದೈವ ಶಕ್ತಿಯ ಎದುರು ನಿಲ್ಲಲಾರದೆ ತತ್ತರಿಸಿ ಹೋಗ್ತಾನೆ. ಆ ನಂತರ ಇಂದ್ರನು ಯೋಚನೆ ಮಾಡಿ ತನ್ನ ಶಕ್ತಿ ಕುಂದಲು ಕಾರಣ ಏನು, ಜೊತೆಗೆ ಬೃಹಸ್ಪಚಾರ್ಯರು ಕೇಳಲು, ರಾಜನೇ, ವೃತಾಸಾರ ರಾಕ್ಷಸನ ಆದರೂ ದೈವಭಕ್ತಿ ಪಡೆದವನು, ಆದರೆ ಅವನನ್ನು ಕೊಲ್ಲಲು ಹರಿಹರರಿಂದನೂ ಸಾಧ್ಯ ಇಲ್ಲ, ದೈವಭಕ್ತಿಯನ್ನು ದೈವಭಕ್ತಿಯಿಂದನೇ ಗೆಲ್ಲಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಪ್ರಯೋಗ ಮಾಡಕ್ಕೆ ಸಾಧ್ಯ ಇಲ್ಲ. ನೀನು ಯಾರ ಭಕ್ತಿ ನೀನು ಯಾರ ಮುಂದೆ ಹೋಗಿ ಭಕ್ತಿ ಪರವಶನಾಗಿ ಶರೀರ ತ್ಯಾಗ ಮಾಡುವವರು ಅವರ ಶರೀರ ಭಾಗದಿಂದ ಹೋರಾಡಿ ಅಸ್ತ್ರವನ್ನ ಮಾಡಿಕೊಂಡು ಜಯಿಸಬೇಕು ಅಂತ ಹೇಳ್ತಾರೆ. ಗುರುಗಳೇ, ಅಂಥವ್ರು ಯಾರಿದ್ದಾರೆ? ತಾವು ಅಪ್ಪಣೆ ಕೊಡಿಸಿದರೆ ನಾನು ಅವರ ಸಹಾಯದಿಂದ ವೃತ್ತಾಸಾರನನ್ನು ಸಂಹಾರ ಮಾಡುತ್ತೇನೆ ಅಂತ ಹೇಳಿ ಪ್ರಾರ್ಥಿಸ್ತಾನೆ ಇಂದ್ರ ಇಲ್ಲಿ. ಆಗ ಗುರುಗಳು ಪರಮ ಭಕ್ತ ಶಿಖಾಮಣಿ ಹಾಗೂ ಸಾಕ್ಷಾತ್ ನಾರಾಯಣ ಭಕ್ತನಾಗಿ ತನ್ನನ್ನು ನನಗೆ ನಾರಾಯಣನಾಗಿ ಸಮರ್ಪಿಸಿಕೊಂಡ ಮಹಿಮಾವಂತನು ಬಕ್ಬಧಾಲ ಋಷಿಗಳು ಅಂತ ಇದ್ದಾರೆ. ಅವರು ವಿಂಧ್ಯ ಪರ್ವತದಲ್ಲಿ ಇದ್ದಾರೆ. ಹೋಗಿ ಅವರನ್ನ ನೋಡು, ನಿನಗೆ ಖಂಡಿತವಾಗ್ಲೂ ನಿನ್ನ ಕಾರ್ಯ ಸಫಲ ಆಗುತ್ತೆ ಅಂತ ಹೇಳ್ತಾರೆ. ತಕ್ಷಣ ಇಂದ್ರನು ತನ್ನ ಪರಿವಾರದೊಂದೇ ಋಷಿಗಳ ಆಶ್ರಮಕ್ಕೆ ಬರ್ತಾನೆ. ಬಂದು ಮಹರ್ಷಿಗಳು ಅವರನ್ನು ಸತ್ಕಾರ ಮಾಡ್ತಾರೆ, ಆದರಿಸಿ ಆಮೇಲೆ ಅವರು ಬಂದಿರುವ ವಿಚಾರವೇನೆಂದು ಕೇಳ್ತಾರೆ. ಆಗ ಇಂದ್ರನು ಹೇಳ್ತಾನೆ, ಮುನಿವರ್ಯರೇ, ಲೋಕಕಂಟಕನಾಗಿ ಯಜ್ಞಯಾಗಾದಿಗಳಿಗೆ ಅಡ್ಡಿಪಡಿಸಿ ಹಿಂಸೆ ನೀಡುತ್ತಿರುವ ವೃತಾಸಾರನನ್ನು ನಾನು ಕೊಲ್ಲಲು ತಾವು ಒಪ್ಪಿಕೊಂಡ್ರೆ, ನಿಮ್ಮ ಅಂದ್ರೆ ಗುರುಗಳ ಒಂದು ಶರೀರದ ಭಾಗವನ್ನು ನನಗೆ ಕೊಟ್ರೆ, ತನ್ನ ಅಂದ್ರೆ ನಿಮ್ಮ ಹಿಮ್ಮುಖದಿಂದ ಅಥವಾ ನಿಮ್ಮ ಸಮ್ಮುಖದಿಂದ ರಾಕ್ಷಸ ಸಂಹಾರ ಮಾಡಿ ದೇವ ಮತ್ತು ಮುನಿಗಳಿಗೆ ಕ್ಷೇಮ ಉಂಟು ಮಾಡ್ತೀನಿ ಅಂತ ಹೇಳಿ ಇಂದ್ರನು ಆ ಗುರುಗಳ ಹತ್ರ ಕೇಳ್ತಾನೆ, ಋಷಿಗಳ ಹತ್ರ. ಆಗ ದೇವತೆಗಳ ಕ್ಷೇಮಕ್ಕಾಗಿ ಶರೀರ ತ್ಯಾಗ ಮಾಡಲು ಅವರು ಒಪ್ಕೋತಾರೆ. ಶರೀರ ತ್ಯಾಗ ಮಾಡಿದ ಫಲ ನಿಮಗೆ ಸಿಕ್ಕಿ ಮೋಕ್ಷವನ್ನ ಪಡೆಯಬಹುದು ಎಂದು ಹೇಳ್ತಾನೆ. ಮುನಿಗಳು ಒಂದು ತಕ್ಷಣನೂ ಯೋಚನೆ ಮಾಡದೆ ಅವರು ಶ್ರೀಚಕ್ರ ದೇವತೆಯನ್ನ ನೆನೆಸ್ಕೋತಾರೆ. ಆ ಶ್ರೀಚಕ್ರ ದೇವತೆಯನ್ನ ನೆನೆಸಿ ಸ್ಮರಿಸ್ತಾರೆ. ಆ ನಂತರ ನಗು ನಗುತ್ತಾ ಒಪ್ಪಿಕೊಂಡು ಅವರು ಒಂದು ಸುಹುಮೂರ್ತ ಅಥವಾ ಒಂದು ಒಳ್ಳೆಯ ಕಾಲ ಅಂತ ಏನಿದೆ ಅಂತಹ ಸಮಯದಲ್ಲಿ ಋಷಿಗಳು ಅಲ್ಲಿ ಶರೀರ ತ್ಯಾಗವನ್ನ ಅವರೇ ಮಾಡ್ತಾರೆ. ಇಂದ್ರನು ಅವರ ಬೆನ್ನೆಲುಬನ್ನು ಪಡೆದು ಬ್ರಹ್ಮನಿಂದ, ಆ ಬೆನ್ನೆಲುಬು ಅಂತ ನಾವೇನ್ ಹೇಳ್ತೀವಿ, ಇಲ್ಲಿಂದ ಸ್ಪೈನಲ್ ಕಾರ್ಡ್ಸ್, ಇದು ನಮ್ದು ಹೇಗೆ ಸರ್ವಿಕು, ಸ್ಪೈನು, ತೊರಾಸಿಕ್ಕು ಇದೇನ್ ಬರುತ್ತೆ ನಮ್ಮ ಮೂಳೆಗಳು, ಬೆನ್ನಿನ ಮೂಳೆಗಳು, ಆ ಬೆನ್ನೆಲುಬನ್ನು ಪಡೆದು ಬ್ರಹ್ಮನಿಂದ ಶುದ್ಧೀಕರಿಸಿ ವಿಷ್ಣುವಿನ ಶಕ್ತಿ ಪಡೆದು ರುದ್ರನಿಂದ ತೇಜಸ್ಸು ಹೊಂದಿದ ಮೇಲೆ ಅದು ಆ ಅವರ ಏನು ಗುರುಗಳ ಒಂದು ಬೆನ್ನೆಲುಬು ಏನಾಗುತ್ತೆ, ವಜ್ರದಂತಹ ಆಯುಧವಾಗುತ್ತೆ. ಅದನ್ನು ಭಕ್ತಿಯಿಂದ ಪಡೆದು ವೃತಾಸಾರನನ್ನು ಯುದ್ಧಕ್ಕೆ ಕರೆದು ಅನೇಕ ವರ್ಷಗಳ ಕಾಲ ಹೋರಾಡಿ ಅವನನ್ನು ಸಂಹರಿಸ್ತಾನೆ ಇಂದ್ರನು. ಆಗ ಇಂದ್ರ ಸಂಹರಿಸ್ತಾನೆ. ಆಗ ವೃತಾಸಾರನು ಆಯುಧಕ್ಕೆ, ಅಂತಹ ಒಂದು ಆಯುಧಕ್ಕೆ ಅವನು ನಮಸ್ಕಾರ ಮಾಡಿ, ನನಗೆ ಇಂತಹ ಗುರುಗಳ ಆ ಒಂದು ಬೆನ್ನೆಲುಬಿನಿಂದ ಮಾಡಿದಂತಹ ಆಯುಧದಿಂದ ನನಗೆ ಪ್ರಾಣ ಭಿಕ್ಷೆ ಸಿಕ್ತು, ನನಗೆ ಪ್ರಾಣ ಬಿಟ್ಟು ಮೋಕ್ಷವನ್ನು ಪಡೆದೆ ಅಂತ ಹೇಳಿ ಅವನು ಕೊನೆಯ ಕಾಲದಲ್ಲಿ ಆ ಆಯುಧಕ್ಕೆ ನಮಸ್ಕಾರ ಮಾಡ್ತಾನೆ. ಯಾಕೆ ಅಂದ್ರೆ ಅಂತಹ ಒಂದು ಬೆನ್ನೆಲುಬಿನ ಆಯುಧ ಎಷ್ಟೋ ಸಹಸ್ರ ವರ್ಷಗಳಿಂದ ಆ ಗುರುಗಳ ಒಂದು ತಪಸ್ಸಿನ ಶಕ್ತಿ ಅದರಲ್ಲಿ ಇತ್ತು. ಆನಂತರ ಅಂತಹ ಒಂದು ಗುರುಗಳನ್ನ ಅವರು ಕೊಂಡಾಡ್ತಾರೆ. ಆಗ ಪಾಪನೆಂಬ ರಾಕ್ಷಸ ಇಂದ್ರನನ್ನು ಪೀಡಿಸ್ತಾನೆ. ಪಾಪ ಅಂತ ಹೇಳಿದಂತಹ ರಾಕ್ಷಸ ಇಂದ್ರನನ್ನು ಪೀಡಿಸಿತು. ಇದರಿಂದ ಆತನಿಗೆ ಬ್ರಹ್ಮಹತ್ಯೆ ದೋಷವಾಗಿ ಮುಖ ಕ್ಷೀಣಿಸತೊಡಗಿತು. ಯಾಕೆ ಇಲ್ಲಿ ಅಂತ ನಾವು ಇಲ್ಲಿ ನೋಡ್ಬೇಕು. ಯಾಕೆ ಅಂದ್ರೆ ಇಲ್ಲಿ ಗುರುಗಳು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವರು ಬ್ರಹ್ಮಜ್ಞಾನಿಗಳು ಅಂತ ನಾವು ಹೇಳ್ತೀವಿ. ಯಾವುದೇ ಗುರುಗಳು ಅಥವಾ ಯಾವುದೇ ಋಷಿಗಳ ಹತ್ರ ನಾವು ಬ್ರಹ್ಮನ ಒಂದು ಅಂಶದಿಂದ ಅವರು ವಿದ್ಯವನ್ನ ಪಡಿತಾರೆ. ಅಂತಹ ಸಂದರ್ಭದಲ್ಲಿ ಇಂದ್ರನು ಸಂತೋಷವಾಗಿ ಆಯುಧಕ್ಕೆ ನಮಸ್ಕಾರವನ್ನು ಮಾಡ್ತಾನೆ. ಆದ್ರೆ ದೇವತೆಗಳು ಸಮೇತ ಮುನಿಗಳು ಕೊಂಡಾಡ್ತಾರೆ. ಆಗ ಇದರಿಂದ ಅವನಿಗೆ ಒಂದು ಪಾಪ ಪ್ರಜ್ಞೆ ಕಾಡ್ಲಿಕ್ಕೆ ಶುರುವಾಗುತ್ತೆ. ಯಾಕೆಂದ್ರೆ ಒಂದು ಬ್ರಹ್ಮನಿಗೆ ಸಮಾನನಾಗಿರುವಂತಹ ಗುರುಗಳನ್ನು ನಾನು ದೋಷ ಮುಕ್ತರಾಗಿದಂಥ ಮಾಡಿದೆ, ಇವರ ಬೆನ್ನಿನ ಮೂಳೆಯನ್ನ ತಗೊಂಡು ಅಂತ. ಆಗ ಇಂದ್ರನಿಗೆ ಒಂದು ಬ್ರಹ್ಮ ಹತ್ಯೆಯ ದೋಷವು ಸಮೇತ ಅವನಲ್ಲಿ ಕಾಡ್ಲಿಕ್ಕೆ ಶುರುವಾಗುತ್ತೆ. ಯಾವಾಗ ಅವನಿಗೆ ಕಾಡ್ಲಿಕ್ಕೆ ಶುರುವಾಗುತ್ತೆ, ಅವನ ಚಕ್ರಗಳಲ್ಲೇ ಅದು ಅವನಿಗೆ ಸಮಸ್ಯೆಗಳನ್ನ ಕೊಡುತ್ತೆ. ದಿನೇ ದಿನೇ ಇಂದ್ರ ಏನಾಗ್ತಾನೆ ಅಂದ್ರೆ ಕಳಹೀನನಾದ ಅವನ ಮುಖ ಕ್ಷೀಣಿಸತೊಡಗುತ್ತೆ. ವಿಕಾರ ರೂಪ ಪಡೆದ ಕಾರಣ ಸಿಂಹಾಸನ ಏರಲಾರದೆ ಕುಸಿದು ಸಮೇತ ಬೀಳ್ತಾನೆ. ನೋಡಿ, ಇಂದ್ರ ಎಂಥ ಪದವಿ ಇದ್ದವನು, ಎಂಥ ಒಂದು ವೈಭೋಗ ಇದ್ದವನು, ಒಂದು ಗುರುಗಳ ಬೆನ್ನಿನ ಮೂಳೆಯ ಆಯುಧದಿಂದ ಏನಾಯಿತು ಅಂತ ನೀವೇ ನೋಡಿ. ಹಾಗೆ ಪಾಪದ ಫಲವಾಗಿ ದೇವಲೋಕದಿಂದ ಅವನು ತಳ್ಳಲ್ಪಟ್ಟನು. ಆಗ ದೇವಲೋಕದಲ್ಲಿ ಇಂದ್ರನನ್ನು ಕಾಣದೆ ವಿಷ್ಣುವಿನಲ್ಲಿ ಮೊರೆಯಿಟ್ಟಾಗ ಇಂದ್ರನು ಬ್ರಹ್ಮದೋಷ ಹೊಂದಿ ಅಧಿಕಾರಹೀನನಾಗಿದ್ದಾನೆ. ಆದ ಕಾರಣ ದೇವಲೋಕಕ್ಕೆ ನಶುಹನನ್ನು ತಂದು ಪಟ್ಟಾಭಿಷೇಕ ಮಾಡ್ತಾರೆ. ದೇವಲೋಕಕ್ಕೆ ನಹುಷನನ್ನು ಅಂತ ಹೇಳಿದಂತಹ ಒಬ್ಬ ವ್ಯಕ್ತಿಯನ್ನ ತಂದು ಪಟ್ಟಾಭಿಷೇಕ ಮಾಡ್ತಾರೆ. ಅದು ಹಿಂದಿನ ಇದರಲ್ಲೇ ಹೇಳಿದೆ ನಹುಷ ಯಾರು ಅಂತ. ಇಂದ್ರನು ಭೂಲೋಕದಲ್ಲಿ ಅವಮಾನಿತನಾಗಿ ನಿಲ್ಲಲು ತಾಣವಿಲ್ಲದೆ ಕಂಗಾಲಾಗ್ತಾನೆ. ನಾರದರು ಬಂದು ಇಂದ್ರನ ಪರಿಸ್ಥಿತಿಯನ್ನು ಕುರಿತು ಆತನನ್ನು ಕಮಲದ ಅಂಚಿನೊಳಗೆ ಸೇರುವಂತೆ ಮಾಡ್ತಾರೆ. ನಾರದರು ದೇವಲೋಕಕ್ಕೆ ಬಂದು ಇಂದ್ರಾಣಿಯನ್ನು ಕಂಡು ಇಂದ್ರನಿಗಾದ ಪರಾಭವವನ್ನು ವಿಚಾರಿಸಿ ಅದರ ಪರಿಹಾರಕ್ಕಾಗಿ ಶ್ರೀಚಕ್ರ ದೇವತೆಯನ್ನು ವಿಶೇಷವಾಗಿ ಪೂಜೆಯನ್ನ ಮಾಡಲು ಹೇಳ್ತಾನೆ. ಆಗ ಇಂದ್ರಾಣಿಯು ಅವರ ಅಪ್ಪಣೆಯಂತೆ ಶ್ರೀಚಕ್ರ ದೇವತೆಯನ್ನ ಆರಾಧಿಸ್ತಾಳೆ. ಆಗ ತಾಯಿಯು ಶ್ರೀಚಕ್ರದಲ್ಲಿ ಭಾಗ್ಯರೂಪಿಯಾಗಿ ಬರ್ತಾಳೆ. ಆಕೆಯ ಪೂಜೆಯು ಅನೇಕ ವರ್ಷಗಳು ಮಾಡಿದ ಮೇಲೆ ಭುವನೇಶ್ವರಿ ರೂಪದಲ್ಲಿ ಬಂದು ಇಂದ್ರಾಣಿಯನ್ನು ಕ್ಷಮಿಸಿ ಇಂದ್ರನಿಗೆದ್ದ ಬ್ರಹ್ಮಹತ್ಯೆ ದೋಷವನ್ನು ನಿವಾರಿಸಿ ಮತ್ತೆ ರಾಜ್ಯವನ್ನು ಜೊತೆಗೆ ದೇವಲೋಕವನ್ನು ಕೊಟ್ಟು ದಯಪಾಲಿಸ್ತಾಳೆ. ಈ ಭುವನೇಶ್ವರಿ ಅನುಗ್ರಹದಿಂದ ಬ್ರಹ್ಮಹತ್ಯೆ ದೋಷ ಹೋಯಿತು ಅಂತ ನಮಗೆ ದಶಾಮಹಾವಿದ್ಯೆಯಲ್ಲಿ ಶ್ರೀ ಭುವನೇಶ್ವರಿಯ ಮಹಾತ್ಮೆಯಲ್ಲಿ ಬರುತ್ತೆ. ಹಾಗಾಗಿ ಇಂತಹ ಒಂದು ಬ್ರಹ್ಮಹತ್ಯೆ ದೋಷ ಅಂದಾಗ ನಿಮ್ಗೆ ಗೊತ್ತಾಯ್ತು, ಗುರುಗಳ ಒಂದು ಬೆನ್ನ ಎಲುಬನ್ನೇ ಆಯುಧವಾಗಿ ಮಾಡಿಕೊಂಡು ಯಾವ ರೀತಿಯಾಗಿ ಅವನು ರಾಕ್ಷಸನ ಮೇಲೆ ಯುದ್ಧಕ್ಕೆ ಹೋಗಿ ಆ ರಾಕ್ಷಸನು ಆ ಆಯುಧಕ್ಕೆ ಬೆಲೆ ಕೊಟ್ಟು ನನ್ನ ಜೀವ ಇಂತಹ ಒಂದು ಋಷಿ ಮುನಿಯ ಆ ಒಂದು ಬೆನ್ನೆಲುಬಿನಿಂದ ಆಯುಧದ ಮುಖಾಂತರ ಹೋಯ್ತು ಅಂತ ಅವನು ಅದಕ್ಕೆ ನಮಸ್ಕಾರ ಮಾಡ್ತಾನೆ. ಆದ್ರೆ ಇಂದ್ರನಿಗಿದ್ದ ಅಹಂಕಾರ, ಇಂದ್ರನಿಗೆ ಇದ್ದಂತ ಮೋಹ, ಇದೆಲ್ಲದಕ್ಕೂ ಕಾರಣ ಆ ಒಂದು ಸಂಪತ್ತು ಅಂತ ಹೇಳ್ತೀವಿ. ಆದರೆ ಇಲ್ಲಿ ಇಂದ್ರಾಣಿ, ಆಕೆಯ ಪತ್ನಿಯಾದಂತಹ ಇಂದ್ರಾಣಿಯನ್ನ ಕ್ಷಮಿಸಿ, ಜೊತೆಗೆ ಯಾವಾಗ ಇಂದ್ರಾಣಿ ಬಂದು ಶ್ರೀಚಕ್ರ ದೇವತೆಯನ್ನ ಆರಾಧನೆ ಮಾಡಿದ ನಂತರ ಭುವನೇಶ್ವರಿಯ ರೂಪದಲ್ಲಿ ಬಂದು ಕ್ಷಮಿಸಿ ಬ್ರಹ್ಮಹತ್ಯದ ದೋಷ ಅಂತ ನಿವಾರಣೆ ಆಗುತ್ತೆ. ಆದ್ರೆ ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅನೇಕ ವರ್ಷಗಳ ಕಾಲ ಭುವನೇಶ್ವರಿ ಬಂದು ಇಂದ್ರಾಣಿಯನ್ನು ಕ್ಷಮಿಸ್ತಾಳೆ. ಅನೇಕ ವರ್ಷಗಳು ತಗೊಳ್ತಾರೆ. ಯಾಕೆಂದ್ರೆ ಇವತ್ತಿನ ದಿನ ಒಂದು ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಮದ್ದಿಡು ಕ್ರಿಯೆ ಇವೆಲ್ಲ ಆದಂತಹ ಸಂದರ್ಭದಲ್ಲಿ ಮ್ಯಾಜಿಕ್ ತರ ಹಿಂಗೆ ಎಳೆಬಿಡ್ಬೇಕು, ಅಥವಾ 3 ನಿಮಿಷದ ಮ್ಯಾಗಿ ಬೇಯ್ತದಲ್ಲ ಆ ತರ ಬೇಯಿಸಿ ಇದ್ ಮಾಡ್ತಾರಲ್ಲ ಆ ತರ ಎಳೀರಿ ಅಂತ ಹೇಳ್ಬಿಡ್ತಾರೆ. ಖಂಡಿತವಾಗ್ಲು ಎಂತೆಂಥ ಮಹಾನ್ ಪುರುಷರು, ಎಂತೆಂಥ ಸಿದ್ಧಿ ಸಾಧಕರು, ಋಷಿಗಳು ಎಲ್ಲರೂ ಹಲವಾರು ವರ್ಷಗಳ ನಂತರ ಸಾಧನೆಯನ್ನ ಮಾಡಿದವರೇ. ಆದ ಕಾರಣ ಶ್ರೀಚಕ್ರ ಭುವನೇಶ್ವರಿ ರೂಪ ಧರಿಸಿ ಕೋರಿದವರಿಗೆ ಇಷ್ಟಾರ್ಥಗಳನ್ನು ಸಲ್ಲಿಸುವ ದೇವತೆ ಆದಳು. ಇದರ ಕಾರಣದಿಂದ ಇಂದ್ರಾಣಿ ಅಥವಾ ಇಂದ್ರನಿಗೆ ಭುವನೇಶ್ವರಿಯು ಕುಲದೇವತೆ ಆದಳು. ಈ ಭುವನೇಶ್ವರಿ ದೇವಿಯು ಬ್ರಹ್ಮಹತ್ಯೆ ದೋಷ ನಿವಾರಣೆ ಮಾಡಿ ಅಧಿಕಾರ ಸಂಪತ್ತನ್ನು ಕೊಡುವಂತವಳು ಅಂತ ಹೇಳಿ ಈ ಚರಿತ್ರೆಯನ್ನ ಮುಗಿಸ್ತಾರೆ. ಇಲ್ಲಿ ನಾವು ಕಲಿಬೇಕಾಗಿರುವಂಥದ್ದು ಇಷ್ಟೇನೆ ಪ್ರಿಯ ವೀಕ್ಷಕರೇ. ಹೇಳ್ತಾ ಹೋದ್ರೆ ಪ್ರತಿಯೊಂದರಲ್ಲೂ ಹಲವಾರು ವಿಷಯಗಳು ಸಿಗುತ್ತೆ. ಯಾವುದೇ ಕಾರಣಕ್ಕೂ ಒಂದು ಗುರುಗಳನ್ನ, ಒಂದು ಸಂತರುಗಳನ್ನ, ಅಥವಾ ಯಾರು ಬ್ರಹ್ಮಜ್ಞಾನಕ್ಕೆ ಸಮಾನನಾಗಿರ್ತಾರೆ ಅವರನ್ನ ನಾವು ದೂಷಿಸಿದಾಗ ಅವರು ಏನೇ ತಪ್ಪುಗಳು ಮಾಡಿದ್ರು ಅದೆಲ್ಲ ಅವರ ಕರ್ಮಕ್ಕೆ ಬಿಟ್ಬಿಡಿ. ಆ ತಾಯಿ ಜಗನ್ಮಾತೆ ಜಗದೀಶ್ವರಿ ಆದಂತ ಭುವನೇಶ್ವರಿ ನೋಡ್ತಾಳೆ. ಅವರು ಎಷ್ಟೇ ಸಂಪತ್ ಮಾಡ್ಲಿ, ಅವ್ರು ಎಷ್ಟೇ ಕಳ್ಳತನ ಮಾಡ್ಲಿ, ಎಷ್ಟೇ ಮೋಸ ಮಾಡ್ಲಿ, ಆದರೆ ಅದಕ್ಕೆ ತಕ್ಕಂತೆ ಫಲಗಳು ಅವರು ತಗೊಂಡೇ ತಗೋತಾರೆ. ಇಲ್ಲಿ ನೋಡಿ, ಗುರುಗಳ ಒಂದು ಬೆನ್ನೆಲುಬಿನಿಂದ ಬ್ರಹ್ಮಹತ್ಯೆ ದೋಷ ಬಂದು ಆಗ ಇಂದ್ರನಿಗೆ ಮುಖವು ಕ್ಷೀಣವಾಗಿ ಪದೇ ಪದೇ ಕಳಹೀನ ಅಂದ್ರೆ ಕಳೆಯನ್ನು ಕಳ್ಕೊಂಡು ಅವನು ವಿಕಾರ ರೂಪ ಆಗ್ತಾರೆ. ಹಾಗೇನೇನೆ ಎಷ್ಟೋ ಜನ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಬ್ರಹ್ಮಹತ್ಯೆ ದೋಷ ಇದ್ದವರುನು ಅಥವಾ ಬ್ರಹ್ಮಜ್ಞಾನಿ ಪ್ರೇತ ಅಂತಾನೆ ಹೇಳ್ತೀನಿ. ಸೊ ಯಾರ ದೇಹದಲ್ಲಿ ಬ್ರಹ್ಮಜ್ಞಾನಿ ಪ್ರೇತ ಇರುತ್ತೋ ಅವರು ಅಷ್ಟೇನೆ ಒಂದು ತಾಂತ್ರಿಕ ಬಾಧೆ, ಮಾಂತ್ರಿಕ ಬಾಧೆಗಳು ಅವರ ದೇಹದಲ್ಲಿ ಏರ್ಪಟ್ಟು ಅಥವಾ ಹಿಂದಿನ ಜನ್ಮದ ಕರ್ಮದ ಫಲವಾಗಿ ಅವರಿಗೆ ಗುರುಗಳ ದೋಷ ಅಥವಾ ಬ್ರಹ್ಮ ಆ ಬ್ರಹ್ಮಜ್ಞಾನಿ ಪ್ರೇತದ ದೋಷ ಅಥವಾ ಬ್ರಹ್ಮ ಹತ್ಯೆಯ ದೋಷ ಅಥವಾ ಗುರು ಪರಂಪರೆಯಲ್ಲಿ ಬಂದು ಅಂತಹ ಗುರುಗಳ ಒಂದು ಸಾಧನೆಯನ್ನು ಬಿಟ್ಟು ಇದ್ದಂತಹ ಸಂದರ್ಭದಲ್ಲಿ ಇವರಿಗೂ ಇದೇ ಪರಿಸ್ಥಿತಿ ಬಂದಿರುತ್ತೆ. ಯಾಕೆ ಅಂತಂದ್ರೆ ಹಿಂದಿನ ಜನ್ಮದ ಎಷ್ಟೋ ಸುಕೃತದ ಕರ್ಮದ ಫಲವಾಗಿ ಅಂತಹ ವ್ಯಕ್ತಿಯನ್ನ ಆಯ್ಕೆ ಮಾಡಿರ್ತಾರೆ. ಆದರೆ ಭೌತಿಕ ಲೋಕಕ್ಕೆ ಅವರು ಆಲೋಚನೆಯನ್ನ ಮಾಡಿ ಇದನ್ನು ಬಿಟ್ಟಿರ್ತಾರೆ ಅಥವಾ ಕಾರಣಾಂತರದಿಂದಲೂ ಬಿಟ್ಟಂತಹ ಸಂದರ್ಭದಲ್ಲಿ ನಮಗೆ ಬ್ರಹ್ಮಜ್ಞಾನಿ ಪ್ರೇತ ಆಗಿರ್ಬೋದು ಅಥವಾ ಬ್ರಹ್ಮ ಹತ್ಯೆದ ದೋಷಕ್ಕೆ ಸಮಾನನಾಗಿ ನಮಗೆ ಒಂದು ಗುರುಗಳ ಶಾಪ ಅಂದ್ರೆ ಅಷ್ಟು ಸಾಧಾರಣವಾದಲ್ಲ. ಯಾಕಂದ್ರೆ ಹರಿ ಮತ್ತೆ ಹರ ಕ್ಷಮೆ ಕೊಟ್ರು ಗುರುಗಳು ಕ್ಷಮೆಯನ್ನು ಕೊಡೋದೇ ಇಲ್ಲ. ಯಾವಾಗ ಅದಕ್ಕೆ ಹೇಳೋದು, ಗುರುಗಳ ಸೇವೆಯನ್ನ ಎಷ್ಟು ಮಾಡ್ತೀವೋ ಅಷ್ಟು ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಇಂತಹ ಒಂದು ಬ್ರಹ್ಮಹತ್ಯೆ ದೋಷವನ್ನು ಸಮೇತ ಇಂದ್ರನು ಪಡ್ಕೊಂಡಿದ್ದ. ಇಂಥ ಇಂದ್ರನ ಒಂದು ಆ ಬ್ರಹ್ಮಹತ್ಯೆ ದೋಷವನ್ನ ನಿವಾರಣೆ ಮಾಡಿದಂತವಳೆ ಶ್ರೀಚಕ್ರ ದೇವತೆ ಆಗಿರುವಂತಹ ಆ ಜಗನ್ಮಾತೆಯು ಆದಿಶಕ್ತಿಯು ತ್ರಿಲೋಕ ಮಾತೆಯಾದಂತಹ ಶ್ರೀಚಕ್ರ ಭುವನೇಶ್ವರಿಯು ನಾಲ್ಕನೇ ದಶಾಮಹಾವಿದ್ಯೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಯಾರ್ಯಾರು ಇವತ್ತಿನ ದಿನ ಆ ಭುವನೇಶ್ವರಿ ಮಹಾತ್ಮೆ, ಈ ಭುವನೇಶ್ವರಿಯ ಸಾಧನೆ ಅಂತ ಏನಿದೆ ಅದನ್ನ ಕೇಳಿದವರೆಲ್ಲರಿಗೂ ಒಳಿತಾಗಲಿ ಅಂತ ಹೇಳ್ತೀನಿ. ನೋಡಿ, ಅಂತ ಇಂದ್ರ ದೇವಾನು ದೇವತೆಗಳನ್ನ ಸ್ತುತಿಸ್ತಿದ್ದವನು ಅವನು ಒಂದು ಬ್ರಹ್ಮಹತ್ಯೆಯನ್ನು ಮಾಡಿದ ತಕ್ಷಣ ಅವನ ಮುಖವೇ ಕ್ಷೀಣ ಆಗೋಯ್ತು. ಅವನಿಗೆ ದಿನೇ ದಿನೇ ಕಳಹೀನನಾಗಿ ಅವನ ಒಂದು ವಿಕಾರ ರೂಪವನ್ನೇ ಕಳ್ಕೊಂಡು ಅವನು ಸಿಂಹಾಸನವನ್ನು ಏರಲಾರದೆ ಕುಸಿದು ಬಿದ್ದೋಗ್ತಾನೆ. ಅಂಥದ್ರಲ್ಲಿ ನಾನಾಗ್ಲಿ ನಿಮ್ಮಂತ ಎಷ್ಟೋ ವೀಕ್ಷಕರು ಒಂದು ಮಾಂತ್ರಿಕ ಬಾಧೆ, ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಬ್ರಹ್ಮಜ್ಞಾನಿ ಪ್ರೇತ ಅಥವಾ ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭ ಸಾಮಾನ್ಯ ಲೌಕಿಕವಾಗಿರುವಂಥವ್ರು ಒಂದು ಪದವಿ, ಒಂದು KAS, ಒಂದು IAS, ಒಂದು IPS, ಒಂದು ಯಾವುದೋ ಒಂದು ರಾಜಕೀಯ, ಒಂದು ಸಿನಿಮಾ, ಈ ತರ ಒಂದು ಒಳ್ಳೆ ಸ್ಥಾನದಲ್ಲಿ ಎತ್ತರಕ್ಕೆ ಏರಿದ್ರು ದುಸ್ ಅಂತ ಕೆಳಗಡೆ ಬಿದ್ದೋಗ್ತಾರೆ. ಅಥವಾ ಅವರ ಮುಖದಲ್ಲೂ ಸಮೇತ ಕಳೆಯನ್ನು ಸಮೇತ ಕಳ್ಕೊಂಡಿರ್ತಾರೆ. ಸೊ ಇದೆಲ್ಲವೂ ಮೂಲ ಜಾತಕದಲ್ಲೇ ಗೊತ್ತಾಗುತ್ತೆ. ಎಷ್ಟೋ ಸೆಲೆಬ್ರಿಟೀಸ್ ಜಾತಕಗಳು ಇದೆ ನನ್ನ ಹತ್ರ, ಆದ್ರೆ ವೈಯಕ್ತಿಕವಾಗಿ ಯಾರ ಜಾತಕವನ್ನು ಹಾಕಿ ಯಾರ ಹೆಸರನ್ನು ಹೇಳ್ಬಾರ್ದು ಅನ್ನೋದು ನನ್ನ ಇಚ್ಛೆ. ಹಾಗಾಗಿ ಯಾಕಂದ್ರೆ ಡೇಟ್ ಆಫ್ ಬರ್ತ್ ಹಾಕಿದ ತಕ್ಷಣ ಚಲನಚಿತ್ರ ನಟರು ಅಥವಾ ಇವರು ಇಂಥವ್ರು ಅಂತ ಹೇಳಿದ ತಕ್ಷಣ ಜನಕ್ಕೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನನ್ನ ವೈಯಕ್ತಿಕವಾದಂತಹ ಜಾತಕಗಳನ್ನ ನಾನು ಬೇರೆಯವರ ಮುಂದೆ ಹೇಳಲಿಕ್ಕೆ ನನಗೆ ಇಷ್ಟ ಆಗಲ್ಲ, ಯಾಕಂದ್ರೆ ಅದೆಲ್ಲವೂ ಅವರವರ ಕರ್ಮಾನುಸಾರ. ಹಾಗಾಗಿ ಎಷ್ಟೋ ಜನದ ಜಾತಕದಲ್ಲಿ ಪ್ರೇತ ಬಾಧೆ, ಸ್ತ್ರೀ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಇನ್ನೊಬ್ರು ಕಳಿಸಿರುವಂಥದ್ದು, ರಾತ್ರಿಯೆಲ್ಲ ಅವರಿಗೆ ನಿದ್ದೆನೇ ಇರಲ್ಲ, ರಾತ್ರಿಯೆಲ್ಲ ಕುಡಿಯುವಂಥದ್ದು, ರಾತ್ರಿಯೆಲ್ಲ ಸ್ಮೋಕ್ ಮಾಡುವಂಥದ್ದು, ದೇಹ ಬಾಧೆಗಳನ್ನ ಅನುಭವಿಸೋದು, ಹಗಲು ಎದ್ದು ಶೂಟಿಂಗ್ ಹೋಗ್ಬೇಕು ಅಥವಾ ಯಾವ್ದೋ ಇದಕ್ಕೆ ಹೋಗ್ಬೇಕು, ಉನ್ನತ ಸ್ಥಾನದಲ್ಲಿ ಇರ್ತಾರೆ ಅವರವರದೇ. ಬಟ್ ಏನು ಅಂತ ಹೇಳ್ತಾರೆ ಅಂದ್ರೆ ನಮ್ಗೆ ಓವರ್ ಸ್ಟ್ರೆಸ್ಸು, ಸ್ಟ್ರೆಸ್ಸು, ಸ್ಟ್ರೆಸ್ಸು. ಈ ಸ್ಟ್ರೆಸ್ಸಿಗೆ ಕಾರಣ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಗುರುಗಳ ಶಾಪ, ಪ್ರೇತ ಶಾಪ, ಸ್ತ್ರೀ ಶಾಪ, ನಿಮ್ಮ ಮನೆಯಲ್ಲೇ ಇರುವ ಹೆಂಡತಿಯ ಶಾಪ, ಅಕ್ಕ ತಂಗಿಯರ ಶಾಪ, ಇದೆಲ್ಲ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಇದೆ. ಸೊ ಯಾವಾಗ ನಾವು ಇದೆಲ್ಲವನ್ನು ಪರಿಹಾರ ಮಾಡಿಕೊಂಡು ನಾವು ಹೊರಗಡೆ ಬರ್ತೀವೋ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗುತ್ತೆ. ಸೊ ನಮಗೆ ಪರಿಹಾರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಶ್ರೀಚಕ್ರ ದೇವತೆಯನ್ನೇ ನಾವು ಹಿಡಿಬೇಕು. ಇಲ್ಲಿ ನೋಡಿ, ಆ ಭುವನೇಶ್ವರಿಯೇ ಕುಲದೇವತೆ ಆಗ್ತಾಳೆ ಇಂದ್ರನಿಗೆ ಅಂತ. ನೋಡಿ, ನಮಗೆ ಕುಲದೇವರು ಗೊತ್ತಿಲ್ಲ, ಮನೆ ದೇವರು ಗೊತ್ತಿಲ್ಲ, ಇಷ್ಟ ದೇವರು ಗೊತ್ತಿಲ್ಲ, ಗ್ರಾಮ ದೇವರಂತೂ ಹೋಗೋದೇ ಇಲ್ಲ ಬಿಡಿ. ಗ್ರಾಮ ದೇವ್ರಿಗೆ ಹತ್ರ ಇದ್ರೂ ಗ್ರಾಮ ದೇವ್ರಿಗೂ ಹೋಗಲ್ಲ, ಮನೆ ದೇವ್ರಿಗೂ ಹೋಗಲ್ಲ. ಇವೆಲ್ಲವನ್ನು ಮಾಡ್ತೀರಿ ನೋಡಿ. ಅಂತಹ ಇಂದ್ರನು, ಅಂತಹ ಪಟ್ಟವನ್ನು ಹೊಂದವನು ಆ ಭುವನೇಶ್ವರಿಯನ್ನೇ ಕುಲದೇವಿಯಾಗಿ ಮಾಡ್ಕೋತಾರೆ. ಯಾಕೆಂದ್ರೆ ಅವನ ಸಂಪತ್ತು ಹೋಯ್ತು, ಅವನ ಆರೋಗ್ಯ ಆಯ್ತು, ಅವನು ಕುಸ್ತು ಬೀಳ್ತಾನೆ. ಯಾವಾಗ ಇಂದ್ರಾಣಿ ಇವೆಲ್ಲವನ್ನು ತಿಳಿದು ಶ್ರೀಚಕ್ರ ದಲ್ಲಿ ಭಾಗ್ಯರೂಪಿಯಾಗಿ ಬರುವಂತಳೆ ಆ ಭುವನೇಶ್ವರಿ. ನಾನು ಪ್ರತಿ ಬಾರಿ ಹೇಳ್ತಿರ್ತೀನಿ, ನಮಗೆ ಭಾಗ್ಯದ ಭಾವ ಚೆನ್ನಾಗಿತ್ತು ಅಥವಾ ನಮ್ಮ ಭಾಗ್ಯದ ಬಾಗಿಲು ತೆಗ್ದಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಅದು 9ನೇ ಮನೆ ನಮ್ಮ ಜಾತಕದಲ್ಲಿ. ಜೊತೆಗೆ ನಮ್ಮ ತಂದೆಯ ಸ್ಥಾನ ಅಂತಾನು ಹೇಳ್ತೀವಿ. ದಾನ, ಧರ್ಮ, ತಂದೆಯ ಸ್ಥಾನ, ನಮ್ಮ ಹಿರಿಕರ ಸ್ಥಾನ ಅಂತ ಹೇಳ್ತೀವಿ. ಅದು ನಮಗೆ ಜಾತಕದಲ್ಲಿ ಕೆಟ್ಟಾಗ ಏನ್ ಮಾಡ್ಬೇಕು, ಅದು ಕ್ಲೋಸ್ ಆಗಿದ್ದಂತಹ ಸಂದರ್ಭ ಅದನ್ನ ಯಾವ ರೀತಿ ಆಕ್ಟಿವ್ ಮಾಡ್ಕೋಬೇಕು, ಅವೆಲ್ಲವನ್ನು ನಾವು ನೋಡಿ ತಿಳ್ಕೊಂಡಾಗ ಖಂಡಿತವಾಗ್ಲೂ ಭಾಗ್ಯದ ಬಾಗಿಲು ಖಂಡಿತವಾಗ್ಲೂ ನಮಗೆ ಓಪನ್ ಆಗುತ್ತೆ. ಯಾವಾಗ ಭಾಗ್ಯದ ಬಾಗಿಲು ಓಪನ್ ಆದಂತಹ ಸಂದರ್ಭದಲ್ಲಿ ಯಾವಾಗ ನಾವು ಓಪನ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವೋ ಖಂಡಿತ ಇಂತಹ ವಿಡಿಯೋಗಳ ಮುಖಾಂತರ ನಿಮ್ಮ ಕುಲದೇವರು ಮನೆ ದೇವರು ಮುಖಾಂತರ ಸಮೇತ ಇಂತಹ ವಿಡಿಯೋಗಳು ಲಭ್ಯವಾಗಿ ನಿಮ್ಮ ದೇಹದಲ್ಲಿ ಇರುವಂತಹ ಹಲವಾರು ನಕಾರಾತ್ಮಕ ಶಕ್ತಿ, ಪ್ರೇತ ಬಾಧೆ, ಮಾನಸಿಕ ಸಮಸ್ಯೆಗಳು ಒನ್ ಆಫ್ the reason ಬಂದು ಇದೇನೇನೆ. ಯಾಕೆಂದ್ರೆ ಪ್ರೇತ ಬಾಧೆ, ಗ್ರಹ ದೋಷಗಳು, ದುಷ್ಟ ಬಾಧೆಗಳು, ಅಭಿಚಾರ ಪ್ರಯೋಗ, ಜೊತೆಗೆ ಕಾಷ್ಟ ಪ್ರಯೋಗ ಅಂತ ಹೇಳ್ತೀವಿ, ಗೊಂಬೆಗಳಿಂದ ಮಾಡಿರುವಂತ ಪ್ರಯೋಗ, ಇವೆಲ್ಲವೂ ಇರುತ್ತೆ. ಅದು ಈಗ ಮಾಡಿಲ್ಲದಿದ್ರು ಪ್ರಾರಬ್ಧದ ನಿಮಗೇನಾದ್ರೂ ಇತ್ತು ಅಂದ್ರೆ ನಿಮ್ಮ ಸೂಕ್ಷ್ಮ ಶರೀರಗಳಲ್ಲೇ ಹೊತ್ತುಕೊಂಡು ತಂದಾಗ ಅದು ಈ ಜನ್ಮದಲ್ಲೂ ಸಮೇತ ನಿಮಗೆ ಸಮಸ್ಯೆಗಳನ್ನು ಕೊಡುವಂಥದ್ದು ಅಂತ ಹೇಳ್ತೀನಿ. ಹಾಗಾಗಿ ಇಂತಹ ಒಂದು ಸಮಸ್ಯೆಗಳು ಬಂದಾಗ ಕೆಲವೊಮ್ಮೊಮ್ಮೆ ಜಾತಕದಲ್ಲಿ ಇಲ್ಲದೆ ಇದ್ದರೂ ನಾವು ಪ್ರಶ್ನಾಶಾಸ್ತ್ರದ ಮುಖಾಂತರ ಹೋಗಿ ಕಂಡಿಡ್ಕೋಬೇಕಾಗುತ್ತೆ. ಹಾಗೆ ಆ ವ್ಯಕ್ತಿಯು ಬಂದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಆ ಭಾವ ಅವರು ಬಂದಂತಹ ಸಂದರ್ಭದಲ್ಲಿ ಪ್ರಶ್ನಾಶಾಸ್ತ್ರ ಜೊತೆಗೆ ಇವೆಲ್ಲವನ್ನು ನೋಡಿ ನಾವು ನಿರ್ಣಯವನ್ನು ಮಾಡಿ ಪರಿಹಾರವನ್ನು ಶ್ರೀಚಕ್ರ ದೇವತೆಯ ಮುಖಾಂತರನೇ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯ ಕ್ಷೇತ್ರದಲ್ಲಿ ಇಂತಹ ಒಂದು ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿ, ಮದ್ದಿಡು ಕ್ರಿಯೆಗಳಿಗೆ ಪರಿಹಾರಗಳನ್ನ ನೀಡಲು ಆ ತಾಯಿಯೇ ನಾಗಕಾಳಿಯ ರೂಪದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮುಂದಿನ ದಿನದಲ್ಲಿ ಪ್ರತಿಸ್ಥಾಪನೆ ಆಗ್ತಾ ಇದ್ದಾಳೆ. ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ ಪ್ರಿಯ ವೀಕ್ಷಕರೇ.
ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಇವತ್ತು ಮಧ್ಯಾಹ್ನ ನಾನು ಒಂದು ಜಾತಕವನ್ನು ಅನಲೈಸ್ ಮಾಡಿದ್ದೆ, ಒಂದು ಮಾಂತ್ರಿಕ ಬಾಧೆ ಇದು. ಎಷ್ಟೋ ಜನ ವೈಯಕ್ತಿಕವಾಗಿ ಮೆಸೇಜ್ ಮಾಡಿ ನನಗೆ ಮಾಡಿದಾರಾ ನೋಡಿ, ಮಾಡಿದಾರಾ ನೋಡಿ ಅಂತ. ದಯವಿಟ್ಟು ನಿಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಎಷ್ಟೋ ಜನ ಹೇಳಿದ್ದಾರೆ ನಾನು ನಿಮ್ಮ ಅಭಿಮಾನಿ ಮೇಡಮ್, ಅಭಿಮಾನಿ, ತುಂಬ ಅದ್ರ ಬಗ್ಗೆ ತುಂಬಾ ಸಂತೋಷ. ಆದರೆ ವೈಯಕ್ತಿಕ ಜಾತಕಗಳನ್ನ ನಾನು ನಿಮ್ಮ ಪರ್ಮಿಷನ್ ಇಲ್ಲದೆ, ನಾನು ನಿಮ್ಮನ್ನ ನೋಡದೆ ಯಾವುದೇ ರೀತಿಯ ವೈಯಕ್ತಿಕ ಜಾತಕವನ್ನ ನಾನು ಕಾರ್ಯಕ್ರಮದಲ್ಲಿ ಕೊಡಲು ನನಗೆ ಇಷ್ಟ ಇಲ್ಲ ವೀಕ್ಷಕರೇ. ಹಾಗಾಗಿ ಯಾರೇ ವೈಯಕ್ತಿಕವಾಗಿ ನನ್ನ ಜಾತಕವನ್ನ ನೀವು ಪ್ರಿಡಿಕ್ಷನ್ ಮಾಡಿ ಪ್ರಿಡಿಕ್ಷನ್ ಮಾಡಿ ಅಂತ ಕೇಳಲೇಬೇಡಿ ಅಂತ ಹೇಳ್ತೀನಿ. ಸೊ ಹಾಗೇನೇನೆ ಇಂತಹ ಒಂದು ದಶಾಮಹಾವಿದ್ಯೆಯಲ್ಲಿ ನಾಲ್ಕನೆಯದರಲ್ಲಿ ತಾಯಿ ಭುವನೇಶ್ವರಿ ಒಂದು ಮಹಾತ್ಮೆಯನ್ನ ನನಗೆ ಹೇಳಲಿಕ್ಕೆ ಆ ಶಕ್ತಿ, ಆ ಅಲ್ಪ ಜ್ಞಾನವನ್ನು ಕೊಟ್ಟಿರೋ. ಸಾಸಿವೆ ಕಾಳಲ್ಲೂ ಕಾಲು ಕಾಲು ಕಾಲು, ಅದರಲ್ಲಿ ಸಾಸಿವೆ ಕಾಳನ್ನ ಕತ್ತರಿಸಿದ್ರು ಅಂತ ಜ್ಞಾನ ನನ್ನ ಹತ್ರ ಇಲ್ಲ. ಅಂತಹ ಆ ಇಷ್ಟು ಹೇಳಲು ಆ ತಾಯಿ ನನಗೆ ಜ್ಞಾನ ಕೊಟ್ಟಿರೋದಕ್ಕೆ ಆ ಸರ್ವಶಕ್ತಿಯು ಸ್ವರೂಪಿಣಿಯು ತ್ರಿಲೋಕ ಮಾತೆಯು ಶ್ರೀಚಕ್ರ ಧಾತೆ ಆಗಿರುವಂತಹ ಶ್ರೀಚಕ್ರದ ಈಶ್ವರಿಯು ಸಕಲೈಷ್ಟ ಐಶ್ವರ್ಯವನ್ನ ನೀಡುವಂತಹ ಶ್ರೀ ದಕ್ಷಿಣಾನಾಗಕಾಳಿಯ ಪಾದಾರವಿಂದಗಳಿಗೆ ಮತ್ತೊಮ್ಮೆ ನಾನು ನಮಸ್ಕಾರ ಮಾಡ್ತಾ ಇವತ್ತಿನ ಈ ತಾಯಿಯ ಭುವನೇಶ್ವರಿ ಮಹಾತ್ಮೆಯನ್ನ ಮುಗಿಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಒಳಿತಾಗ್ಲಿ ಅಂತ ಹೇಳ್ತಾ ಮತ್ತೆ ನಾಳೆ ಇನ್ನೊಂದು ದಶಾಮಹಾವಿದ್ಯೆಯಲ್ಲಿ ಇನ್ನೊಂದು ತಾಯಿಯ ರೂಪವನ್ನ ನಿಮ್ಮ ಮುಂದೆ ಹೊತ್ತು ತರ್ತೀನಿ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಒಳಿತಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು.